ಮತ್ತೆ ಹೆಂಗಿದ್ರಿ ಇವು ಕೋಲ್ಗೇಟ್, ಕೋಲ್ ಪ್ರೆಸ್, ಮ್ಯಾಕ್ಸಿ ಪ್ರೆಸ್ ಎಲ್ಲ ಯಾಕೆ?
ಚಟ್ನಿ
ಬಾಯಿ ಸ್ವಚ್ಛ ಆಕತ್ತಲ್ಲ, ಇನ್ನೂ ತಿನ್ಬೇಕಲ್ಲ.
ನಾನು ಹೇಳಿದ್ದು ನಾಲಿಗೆ ಸ್ವಚ್ಛ ಆಗತ್ತಂತ.
ಮತ್ತೆ ನಿಮ್ಮ ಬಾಯಿ ಸ್ವಚ್ಛ ಆಕತ್ತಲ್ಲ.
ಆಡು ಭಾಷೆದಾಗ ಅಷ್ಟೆಲ್ಲ ಅಲ್ಲಿ ಸ್ವಚ್ಛ ಆಗತ್ತ, ನಾಲಿಗೆ ಸ್ವಚ್ಛ ಆಗತ್ತ ಅಂತೀಯಲ್ಲ. ಬಾಯಾಗ ನೀರು ಬರತ್ತಾವ ನೋಡಿ. ಹ್ಞೂ
ಟೇಸ್ಟ್ ಹೆಂಗೈತೆ?
ಹ್ಞೂ
ಹಾಂ, ನಂದು ಅದ ನೋಡು.
ಓಯ್.
ಆಯ್ತು, ಹೆಂಗೆ?
ಅಲ್ಲ, ಟೇಸ್ಟ್ ಆ ರಾಮಶರ್ಮ ಪಿಕ್ಚರ್ ರಮೇಶ್ ಹೇಳ್ದಂಗೆ ಹೇಳತ್ತಿರಲ್ಲ.
Hi friends, welcome back to the channel Manjushri General and Kitchen. Hi hopes ಎಲ್ಲರೂ ಆರಾಮದೀರಿ ಅನ್ಕೊಳತ್ತೀನಿ. ನಿಮ್ಮ ಒಂದು ಪ್ರೀತಿ ಪ್ರೋತ್ಸಾಹದಿಂದ ನಾವು ಆರಾಮದೀವಿ. ಬೆಳಗ್ಗೆನೇ ವ್ಲಾಗ್ ಶುರು ಮಾಡಿ ಈಗ ನಾನು ಫ್ರೆಶ್ ಅಪ್ ಆಗಾಕತ್ತೀನಿ. ಸ್ವಲ್ಪ ಬ್ರಷ್ ಎಲ್ಲ ಮಾಡಿ ಮುಖ ಎಲ್ಲ ತೊಳ್ಕೊಂಡು ಈ ಥರ ವಿಡಿಯೋಸ್ ಶೇರ್ ಮಾಡೋದು ಭಾಳ ಕಡಿಮೆ, ಆದ್ರೆ ಯಾವಾಗನೂ ಒಂದು ಸಲ ನನಗೂ ನೋಡೋಕೆ ಭಾಳ ಖುಷಿ ಅನಿಸ್ತೈತಿ ನನ್ನ ರುಟೀನ್, ಹಂಗಾಗಿ ಶೇರ್ ಮಾಡತ್ತೀನಿ. ದಯವಿಟ್ಟು ಇವತ್ತಿನ ಈ ವಿಡಿಯೋನ ಎಂಡ್ವರೆಗೂ ನೋಡಿರಿ, ಸ್ಕಿಪ್ ಮಾಡ್ಲಾರಂಗೆ. ಹೊಸಬ್ರು ನೋಡತ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು Support ಮಾಡಿರಿ. ಯಾವುದೇ ಕಾರಣಕ್ಕೂ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ನಿನ್ನೆ ವಿಡಿಯೋಕ್ಕೆ ಭಾಳ ಚಲೋ ರೆಸ್ಪಾನ್ಸ್ ಬಂದೈತಿ, ಒಳ್ಳೆ ಕಮೆಂಟ್ಸ್ ಬಂದಾವು, ಮನ್ಸಿಗೆ ನೆಮ್ಮದಿ ಖುಷಿ ಅಂತ ಅನ್ನಿಸ್ತು. ಒಬ್ರಿಗೊಬ್ರು ಮುಖ ನೋಡಿಲ್ಲ, ರಕ್ತ ಸಂಬಂಧ ಇಲ್ಲ, ಆದರೂ ಸಹ ಎಷ್ಟೊಂದು ಒಳ್ಳೆ ಪ್ರೀತಿ ಬಾಂಧವ್ಯನ ನನ್ನ ಜೊತೆ ಇಟ್ಕೊಂಡಿರಿ ಅನ್ನೋದೊಂದು ಭಾಳ ಖುಷಿ ಐತಿ ನನಗೆ. ಇದೇ ರೀತಿ ಯಾವಾಗಲೂ ನನಗೆ Support ಮಾಡ್ಕೊತ ಬರ್ರಿ. ನಾನು ಸಾಧ್ಯವಾದಷ್ಟು ನನಗೆ ಶಕ್ತಿ ಮೀರಿ ನಾನು ಒಳ್ಳೆ ಕಂಟೆಂಟ್ ಕೊಡೋಕೆ ಟ್ರೈ ಮಾಡ್ತೀನಿ. ಓಕೆನಾ, ಬರ್ರಿ ವಿಡಿಯೋನ ಶುರು ಮಾಡೋಣಂತ. ಫ್ರೆಶ್ ಅಪ್ ಎಲ್ಲ ಆಗಿ ನಾನು ನೀರು ಒಂದು ಗ್ಲಾಸ್ ನೀರು ಕುಡಿದೆ. ಸೊ ನೀರು ಕುಡಿದು ರಾತ್ರಿ ತೊಳೆದಿಟ್ಟು ಎಲ್ಲ ಪಾತ್ರೆನೂ ಜೋಡ್ಸಾತ್ತೀನಿ. ಆಲ್ಮೋಸ್ಟ್ ಶೇರ್ ಮಾಡಿರ್ತೀನಿ, ಆದರೂ ವ್ಲಾಗರ್ ಅಂದಮೇಲೆ ನಮ್ಮ ರೂಟೀನ್ ಶೇರ್ ಮಾಡ್ತೀವಿ, ಎಷ್ಟು ಬೇಕೋ ಅಷ್ಟು ಶೇರ್ ಶೇರ್ ಮಾಡೇಬೇಕಲ್ಲ. ಸೊ ಹಂಗಾಗಿ ನಿನ್ನೆ ರಾತ್ರಿ ನಾನು ಹುರುಳಿಕಾಳು ನೆನೆ ಇಟ್ಟಿದ್ದೆ. ಹುರುಳಿಕಾಳು ಪಲ್ಯ ಅಥವಾ ಸಾರು ಮಾಡ್ಬೇಕಂದ್ರೆ ಅದು ಒಂದು ಎರಡು ಮೂರು ತಾಸು ನೆನೆ ಇಟ್ಟು ಮಾಡಿದ್ರೆ ಜಲ್ದಿ ಕುದೀತದ, ಭಾಳ ಚಲೋ ಆಗ್ತದೆ ಪಲ್ಯನೂ. ಹಂಗಾಗಿ ನಾನು ರಾತ್ರಿಯೇ ನೆನೆ ಇಟ್ಟಿದ್ದೆ. ಅದು ಮತ್ತು ನೆನೆ ಇಟ್ಟು ನೀರೆಲ್ಲ ಚೆಲ್ಲಿ ಬೇರೆ ನೀರಿಂದ ಈಗ ನಾನು ಕುಕ್ಕರ್ಗೆ ವಿಸಿಲ್ ಹಾಕ್ಸಕತ್ತೀನಿ. ನಾವು ಇದು ಒಂದು ವೇಳೆ ನೆನೆ ಇಡ್ಲಾರ ಹಂಗೆ ಬೇಯಿಸ್ತೀವಿ ಅಂದ್ರೆ ಭಾಳ ಟೈಮ್ ತೊಗೊಳ್ತದೆ, ಕ್ವಿಕ್ಕಾಗಿ ನಾವು ಪಲ್ಯ ಮಾಡೋಕ್ಕಾಗಲ್ಲ. ಸೊ ಒಂದು ಸ್ವಲ್ಪ ನೆನೆ ಇಟ್ಟು ನಾವು ಮಾಡಿದ್ವಿ ಅಂದ್ರೆ ಫಾಸ್ಟಾಗಿ ಪಲ್ಯ ರೆಡಿ ಆಗ್ತೈತಿ. ಈಗ ನಾನು ತೊಳೆದು ಮತ್ತು ಒಂದು ಸಲ ಬೇರೆ ನೀರು ಹಾಕಿ ಕುಕ್ಕರ್ಗಿಟ್ಟು ವಿಸ್ ಒಂದು ನಾಲ್ಕರಿಂದ ಐದು ವಿಸಿಲ್ ಹಾಕ್ಸ್ತೀನಿ. ಯಾಕಂದ್ರೆ Uruli ಜಲ್ದಿ ಕುದಿಯಲ್ಲ ಅಂಥೇಳಿ. ಅದು ವಿಸಿಲ್ ಕುದಿಯೋಷ್ಟ್ರಾಗ ನಾನು ಮನೆ ಕಸ ಎಲ್ಲ ಹೊಡ್ಕೊಂಡು ಬಂದ್ರೆ ಆಯ್ತು ಅಂತ ಮನೆ ಕಸ ಹೊಡ್ಯಾತೀನಿ. ಇವತ್ತು ಮನೆ ಒರೆಸೋದಿಲ್ಲ, ಹಂಗಾಗಿ ಮ್ಯಾಟೆಲ್ಲ ಅಲ್ಲಿದಲ್ಲೇ ಜಾಡಿಸಿ ಹಾಕಕತ್ತೀನಿ. ಡೈಲಿ ಎಷ್ಟು ಅಂತ ಮನೆ ಒರೆಸೋದು, ಕ್ಲೀನ್ ಮಾಡೋದು ಅಂತೂ ಸಾಕು ಸಾಕಾಗಿಬಿಡ್ತೈತಿ ನನಗೆ. ಒಂಚೂರು ಧೂಳು ಕಾಣಬಾರ್ದು ನನಗೆ, ಧೂಳು ಕಾಣ್ತು ಅಂದ್ರೆ ತಲೆ ಕೆಟ್ಟು ಬಿಡ್ತೈತಿ. ಸೊ ಹಂಗಾಗಿ ಇವತ್ತು ಮನೆ ಒರೆಸೋದು ಬೇಡ, ನೀಟ್ ಕ್ಲೀನ್ ಐತಿ ಅಂತೇಳಿ. ಸೊ ಮನೆ ಏನು ಒರೆಸಲಾಗಿನಿ ಹಂಗೆ ಕಸ ಹೊಡ್ಯಾತೀನಿ. ಅಷ್ಟು ಕಸ ಹೊಡ್ಕೊಂಡು ಬರೋಷ್ಟ್ರಾಗ ವಿಸಿಲ್ ಆಗಿರ್ತೈತಿ. ಇವತ್ತು ನಾನು ರೊಟ್ಟಿ ಮಾಡ್ಬೇಕಂತ ಅಂದ್ಕೊಂಡೀನಿ ರೀ. ಬೆಳಗ್ಗೆ ರೊಟ್ಟಿ ತಿನ್ಲಾರ ಭಾಳ ದಿನ ಆಯ್ತು. ಸೊ ಹಂಗಾಗಿ ಯಾಕೋ ರೊಟ್ಟಿ ಮತ್ತು ಮಾವಿನಕಾಯಿ ಇತ್ತು, ನಿನ್ನೆ ತೋರಿಸಿದ್ನಲ್ಲ ನಿಮ್ಗೆ. ಸೊ ಅದು ಹಾಕಿ ಚಟ್ನಿ ಮಾಡಾತ್ತೀನಿ. ಈಗ ನಾನು ಹಸ್ಬೆಂಡ್ ಮಾವಿನಕಾಯಿ ತಂದು ಸುಮಾರು ಒಂದು ಫಿಫ್ಟೀನ್ ಡೇಸ್ ಆಯ್ತು. ಟೂ ಡೇಸ್ಗೆ ತ್ರೀ ಡೇಸ್ಗೆ ಆಗೋಷ್ಟು ನಾನು ಚಟ್ನಿ ಮಾಡ್ಕೊಂಡು ಮಾಡ್ಕೊಂಡು ತಿನ್ನೋದಾಗೈತಿ, ನಿಮ್ಗೆ ಶೇರ್ ಮಾಡೋಕ್ಕೆ ಆಗಿರಲಿಲ್ಲ. ಹಂಗಾಗಿ ಇವತ್ತು ಶೇರ್ ಮಾಡಾತ್ತೀನಿ. ದಯವಿಟ್ಟು ಆ ರೆಸಿಪಿನ ಬಾಯಿ ಕೆಟ್ಟೋರು ಅಥವಾ ಬಾ ಬಾಯಿ ರುಚಿ ಇಲ್ಲ ಅಂತಿರ್ತಾರೆ ನೋಡ್ರಿ, ಅಂಥವ್ರಿಗೆ ಮಾಡಿಕೊಡ್ರಿ, ನಿಮ್ಮನ್ನು Life ಟೈಮ್ ನೆನ್ಸ್ ನೆನೆಸ್ಕೊತಾರೆ, ಅಷ್ಟು ಒಳ್ಳೆ ರೆಸಿಪಿ ಅದು. ಸೊ ಈಗ ನಾನು ಇದೆಲ್ಲ ಆದ್ಮೇಲೆ ತೋರಿಸ್ತೀನಿ ಅಂತ ನಿಮ್ಗೆ. ಈಗ ಮನೆಯಿಂದೆಲ್ಲ ಕಸ ಹೊಡಿದಾಯಿತು. ಈಗ ಹೊರ್ಗಿಂದ ಒಂದಿಷ್ಟು ಕಸ ಹೊಡೆದು ಗಿಡಕ್ಕೆ ನೀರು ಹಾಕಿ ಬಂದೆ ಅಂದ್ರೆ ನನ್ನ ಆಲ್ಮೋಸ್ಟ್ ಇದು ರುಟೀನ್ ಮುಗಿತೈತಿ. ಇನ್ನು ಡೈಲಿ ಇನ್ನೊಂದು ಹೇಳ್ಬೇಕಂದ್ರೆ ಡೈಲಿ ಬಾತ್ರೂಮ್ ತೊಳೆಯೋದು ಅದೆಲ್ಲ ಆಗೋದಿಲ್ಲ. ಟೂ ಆರ್ ತ್ರೀ ಡೇಸ್ಗೆ ಒಂದು ಸಲ ಬಾತ್ರೂಮ್ ತೊಳಿತೀವಿ. ಸೊ ಡೈಲಿ ಇವ್ರು ಆಫೀಸ್ಗೆ ಹೋಗೋದು ಇರ್ತೈತಿ. ಆಮೇಲೆ ಇನ್ನೊಂದು ಮೇನ್ ಪ್ರಾಬ್ಲಮ್ ಏನಾಗೈತಂದ್ರೆ ನಿದ್ದೆ ಇಲ್ಲ ನನಗೆ ಈ ಸೆಕೆಗೆ, ಆಮೇಲೆ ಸಿಕ್ಕಾಪಟ್ಟೆ ಸೊಳ್ಳೆ. ಸೊ ಹಂಗಾಗಿ ರಾತ್ರಿ ಎಲ್ಲ ನಿದ್ದೆ ಇಲ್ಲ. ಹಿಂಗಾಗಿ ನಾನು ಸ್ವಲ್ಪ ಒಂದು ಆರೂವರೆ ಏಳು ಗಂಟೆಗೆ ಎದ್ದೇಳತ್ತೀನಿ. ಈಗ ನಿದ್ದೆ ಚಲೋ ಆಯ್ತಂದ್ರೆ ನನಗೆ ಯಾರ್ದು ಇದನ್ನೇ ಇರಲ್ಲ, ಒಂದು ಕರೆಕ್ಟ್ ನಾನು ಆರಕ್ಕೆ ಸ್ವಲ್ಪ ಕಡಿಮೆ ಇದ್ದಾಗ ಎದ್ಬಿಡ್ತೀನಿ. ನಿದ್ದೆ ಆಗಿಲ್ಲ ಅಂತಂದ್ರೆ ಸ್ವಲ್ಪ ಲೇಟಾಗಿಯೇ ಎದ್ದೇಳ್ತೀನಿ, ಆರೂವರೆ ಏಳು ಗಂಟೆಗೆ ಹಂಗೆ ಎದ್ದೆ ಎದ್ದು ನನ್ನ ರುಟೀನ್ ಶುರು ಮಾಡ್ಕೋತೀನಿ. ಅದು ಹಸ್ಬೆಂಡ್ ಆಫೀಸ್ಗೆ ಹೋಗೋದ್ರ ಮೇಲೆ ಡಿಪೆಂಡ್ ಇರ್ತೈತೆ. ಅವ್ರು ಜಲ್ದಿ ಹೋಗ್ತೀನಿ ಅಂದ್ರೆ ಜಲ್ದಿ ಎದ್ದೆಲ್ಲ ಮಾಡ್ಕೋಬೇಕಾಗ್ತೈತಿ, ಇಲ್ಲ ನಡಿತೈತಿ ಅಂದ್ರೆ ಆರಾಮಾಗಿ ಎದ್ದಿರ್ತೀನಿ. ಇಲ್ಲಿ ನೋಡಿರಿ ಎಲ್ಲ ಮುಗೀತು, ಕಸ ಹೊಡಿಯೋದೆಲ್ಲ ಮುಗಿದ್ಮ್ಯಾಗ ನಾನಿಲ್ಲಿ ಹುರುಳಿಕಾಳು ತೋರ್ಸಾತೀನಿ ಎಷ್ಟು ಚಂದ ಕುದ್ದಾವಂತೇಳಿ. ನೀವು ಹಿಂಗೆ ಒಂದು ಸಲ ಟ್ರೈ ಮಾಡಿ ನೋಡಿರಿ. ನೆನೆ ಇಟ್ಟು ಕುದಿಸ್ರಿ, ಜಲ್ದಿ ಕುದೀತಾವು, ಭಾಳ ವಿಸಿಲ್ ಹಾಕ್ಸ್ಕೋ ಅವಶ್ಯಕತೆ ಇಲ್ಲ. ನಾನು ಒಂದು ನಾಲ್ಕು ವಿಸಿಲ್ ಹಾಕ್ಸೀನಿ ಅಷ್ಟೆ. ಸೊ ಈಗ ಹುರುಳಿಕಾಳು ಪಲ್ಯನೂ ಮಾಡಿ ತೋರಿಸ್ತೀನಿ ಅಂತ ನಿಮ್ಗೆ. ಇದರ ಹುರುಳಿ ಸಂಗಟಿ ರೆಸಿಪಿನೂ ನಾನು ಎರಡು ಮೂರು ಸಲ ಶೇರ್ ಮಾಡೀನಿ, ಭಾಳ ಆರೋಗ್ಯ ಬೆನಿಫಿಟ್ಸ್ ಅದ್ರಾಗ ನಾನು ತಿಳಿಸೀನಿ, ಎಂಡ್ ಸ್ಕ್ರೀನ್ಯಾಗ ಕೊಟ್ಟಿರ್ತೀನಿ, ಚೆಕ್ ಮಾಡಿರಿ. ಈ ಹುರುಳಿ ಕಟ್ಟಿನಿಂದ ಸಾರೂ ಮಾಡ್ತಾರೆ, ನೀವು ಅದನ್ನು ಬೇಕಾದ್ರೆ ಮಾಡ್ಬೋದು. ನಾನೇನು ಸಾರು ಮಾಡಲ್ಲ, ಯಾಕಂದ್ರೆ ಮಧ್ಯಾಹ್ನ ಹಸ್ಬೆಂಡು ಊಟಕ್ಕೆ ಬರಲ್ಲ, ಹಂಗಾಗಿ ನಾನು ಮಾಡಲ್ಲ, ಚೆಲ್ಲಿ ಬಿಡ್ತೀನಿ ಅದು. ಈಗ ಮಾವಿನಕಾಯಿ ಮತ್ತು ಹಸಿಮೆಣ್ಸಿನ್ಕಾಯಿ ಮತ್ತು ಈ ಪಲ್ಯಕ್ಕೆ ಉಳ್ಳಾಗಡ್ಡಿ ಎಲ್ಲನೂ ಕಟ್ ಮಾಡ್ಕೊಳತ್ತೀನಿ. ಎಲ್ಲ ಅಟ್ ಎ ಟೈಮ್ ಒಂದು ಸಲ ಕಟ್ ಮಾಡಿ ಇಟ್ಟೆ ಅಂತಂದರೆ ಆ ಕಡೆ ಒಗ್ಗರಣೆ ಕೊಡೋದೆಲ್ಲ ಆಗಿಬಿಡ್ತೈತೆ ಅಂಥೇಳಿ. ಆಲ್ಮೋಸ್ಟ್ ಎಲ್ಲ ಗೃಹಿಣಿಯರ ಹೆಣ್ಮಕ್ಳ ಕೆಲಸನೇ ಇದೆ ಅಲ್ರಿ, ಅದ್ರಾಗೇನು ಇಲ್ಲ. ಬಟ್ ನಾವು ತೋರಿಸ್ತೀವಿ ವ್ಲಾಗರಾಗಿ, ನೀವು ತೋರಿಸಲ್ಲ ಅಷ್ಟೇ. ಸೊ ಆಮೇಲೆ ಇನ್ನೊಂದು ಹೇಳಬೇಕು ಅಂತ ಹೇಳಿದ್ರೆ, ಅಷ್ಟು ಡೀಪಾಗಿ ಎಲ್ಲನೂ ನಾನು ಡ್ರ್ಯಾಗ್ ಮಾಡ್ಕೊಂಡು ಹೋಗಲ್ಲ. ಅಪರೂಪಕ್ಕೆ ಒಂದು ಸಲ ನನಗೂ ನನ್ನ ರುಟೀನ್ ಯಾವ ರೀತಿ ಇರ್ತೈತಿ ನೋಡಬೇಕು ಅನ್ನೋ ಆಸೆಗೋಸ್ಕರ ಎಲ್ಲನೂ ಇವತ್ತು ನಾನು ನಿಮ್ಮ ಜೊತೆಗೆ ಶೇರ್ ಮಾಡತ್ತೀನಿ.
ಸೊ ಆಮೇಲೆ ಇನ್ನೊಂದು ಏನಂದ್ರೆ, ನಾನು ಈ ವೆಜಿಟೇಬಲ್ಸ್ ಬಾಕ್ಸ್ ತರಿಸಿನಲ್ಲ, ಭಾಳ ಹೆಲ್ಪ್ ಆಗೈತೆ ನೋಡಿರಿ. ಒಂದು ತಿಂಗಳು ಹಸಿಮೆಣ್ಸಿನ್ಕಾಯಿ ಇಟ್ಟು ನೋಡಿದೆ ನಾನು, ಒಂದು ಕೊಳ್ತಿರಲಿಲ್ಲ, ಭಾಳ ಒಳ್ಳೆ ಕ್ವಾಲಿಟಿಯಲ್ಲಿ ಸಿಕ್ತು, ಭಾಳ ಚಲೋ ಸಿಕ್ಕಾವ. ನಾನು ಅದ್ರದ್ದು ಲಾಸ್ಟ್ ತೋರಿಸಿ ನಿಮ್ಗೆ ಅಂತ ಅನ್ಕೊತೀನಿ. ಮತ್ತು ಇವಾಗ ನಾನು ಫ್ರಿಜ್ ಆರ್ಗನೈಸ್ ಮಾಡಿದಾಗ ನಿಮ್ಗೆ ತೋರಿಸ್ತೀನಂತ. ಮಾವಿನಕಾಯಿ ಮಿಡಿಗಾಯಿ ನೋಡ್ರಿ, ಇವು ಭಾಳ ಅಂದ್ರೆ ಭಾಳ ಹುಳಿ ಅದಾವೆ. ಇದ್ರಕ್ಕಿಂತ ಮೊದಲು ಒಂದು ಸಲ ತೊಗೊಂಬಂದಿದ್ರು, ಅದು ಉಪ್ಪಿನಕಾಯಿ ಹಾಕಿದ್ದೆ, ಉಪ್ಪಿನಕಾಯಿ ಎಲ್ಲ ಖಾಲಿ ಆಯಿತು. ಹಂಗಾಗಿ ಇದು ಚಟ್ನಿ ಮಾಡತ್ತೀನಿ. ಉತ್ತರ ಕರ್ನಾಟಕ ಸೈಡ್ ಹಸಿಮೆಣ್ಸಿನ್ಕಾಯಿ ಚಟ್ನಿ ಚಟ್ನಿ ಅಂದ್ರೆ ಒಂದು ಸ್ವರ್ಗ, ಅಮೃತ ಇದ್ದಂಗೆ ಅವ್ರಿಗೆ. ಸೊ ಅದ್ರಾಗ ನಾನು ಡಿಫ್ರೆಂಟಾಗಿ ಒಂದು ಸ್ವಲ್ಪ ಮಾವಿನಕಾಯಿ ಹಾಕಿ ಮಾಡಿದ್ರೆ ಆಯ್ತು ಅಂತೇಳಿ ಮಾವಿನಕಾಯಿ ಹಾಕಿ ಮಾಡತ್ತೀನಿ. ರೊಟ್ಟಿ ಪಲ್ಯ ಮತ್ತು ಈ mavinakayi chutney ಇವತ್ತು ನಮ್ಮದು ನಾಷ್ಟಕ್ಕೆ. ಡೈಲಿ ಅದೇ ಮಂಡಕ್ಕಿ, ಉಪ್ಪಿಟ್ಟು ಮತ್ತು ದೋಸೆ, ಇಡ್ಲಿ ತಿಂದು ಬೋರ್ ಆಗಿರ್ತೈತೆ ನೋಡಿರಿ. ಆ ಟೈಮಿಗೆ ಇಂಥ ರೊಟ್ಟಿ ಗಿಟ್ಟಿ ಮಾಡ್ಕೊಂಡು ತಿಂದ್ಬಿಟ್ರೆ ಮಸ್ತ್ ಜಬರ್ದಸ್ತ್ ಇರ್ತೈತಿ. ಉತ್ತರ ಕರ್ನಾಟಕ ಸೈಡ್ ರೊಟ್ಟಿ ಕಂಪಲ್ಸರಿ ಕೆಲವೊಂದು ಮನ್ಯಾಗ ಬೇಕೇ ಆಗ್ತಾವೆ, ನಮ್ಮ ಮನ್ಯಾಗೂ ಹಂಗೆ. ಆಮೇಲೆ ಏನಂತ ಹೇಳಿದ್ರೆ, ಈ ಕಡೆ ದಕ್ಷಿಣ ಕರ್ನಾಟಕ ಕನ್ನಡ ಮತ್ತು ಉತ್ತರ ಕನ್ನಡದೊಳಗೆ ಅಕ್ಕಿ ರೊಟ್ಟಿ ಅದೆಲ್ಲ ಮಾಡ್ತಿರ್ತೀರಲ್ಲ, ಅಂಥದ್ರ ಜೊತೆಗೂ ಈ ಹಸಿಮೆಣ್ಸಿನ್ಕಾಯಿ ಚಟ್ನಿ, ಮಾವಿನಕಾಯಿ ಚಟ್ನಿ ಒಳ್ಳೆ ಕಾಂಬಿನೇಷನ್ನು. ಚಪಾತಿ, ದೋಸೆ, ರೈಸ್ಗೆ ತುಪ್ಪ, ರೈಸ್ಗೆ ಒಂದು ಸ್ವಲ್ಪ ತುಪ್ಪ ಹಾಕೊಂಡು ತಿಂದ್ಬಿಟ್ರೆ ಅಮ್ ಅಮೃತ <laughs> ನೋಡಿರಿ, ಅದು ಅಷ್ಟು ರುಚಿ ಇರ್ತೈತಿ. ಈಗ ನಾನು ಒಂದು ಪಾತ್ರೆಗೆ ಒಂದು ಎರಡು ಸ್ಪೂನಷ್ಟು ಅಡುಗೆ ಎಣ್ಣೆ, ಜೀರಿಗೆ, ಸಾಸಿವೆ ಹಾಕಿ ಅದು ಚಟ್ಪಟ ಅಂದ್ಮ್ಯಾಗ ಸಣ್ಣದಾಗಿ ಕಟ್ ಮಾಡಿರೋ ಉಳ್ಳಾಗಡ್ಡಿ, ಕರಿಬೇವು ಹಾಕಿ ಬೆ ಫ್ರೈ ಮಾಡತ್ತೀನಿ. ಸ್ವಲ್ಪ ಒಂದು fifteen to fifteen to forty minutes ಸಾಕಂತ ಅನ್ಕೊತೀನಿ ಇದು ಉಳ್ಳಾಗಡ್ಡಿ ಫ್ರೈ ಆಗಕ್ಕೆ. ನಾನು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಮಾಡಿಟ್ಟಿರ್ತೀನಲ್ಲ, ಅದು ಹಾಕೊಳತ್ತೀನಿ. ನೀವು ಬೇಕಾದ್ರೆ ಅದು ಇಲ್ಲಾಂದ್ರೆ ಒಣ ಖಾರ ಹಾಕ್ಕೊಂಡು ಮಾಡ್ಕೊರಿ, ಏನು ತೊಂದರೆ ಇಲ್ಲ. ಒಟ್ಟಿನಲ್ಲಿ ಅಚ್ಚುಕಟ್ಟಾಗಿ ರುಚಿಯಾಗಿ ಅಡುಗೆ ಇದ್ರೆ ಅಷ್ಟೇ ಸಾಕು. ನನಗೂ ಏನು ಎಲ್ಲ ಪರ್ಫೆಕ್ಟ್ ಇರಲಿಲ್ಲ ಅಡುಗೆ ಒಳಗೆ. ಹಸ್ಬೆಂಡ್ಗೋಸ್ಕರ ಪ್ರತಿಯೊಂದು ಕಲಿತು ಕಲಿತು ನಾನೀಗ ಯೂಟ್ಯೂಬ್ನಾಗ ಹಾಕಕತ್ತೀನಿ. ಸೊ ಅದಕ್ಕೆ ಇನ್ಸ್ಪೈರ್ ಅಂದ್ರೆ ಹಸ್ಬೆಂಡ್. ಯಾಕಂದರೆ ಪಾಪ ಅವರು ನಮಗೆ ಬಂದಿದ್ದು, ನಮ್ಗೆ ಅಡುಗೆ ಮಾಡೋಕೆ ಬಂದಿಲ್ಲ ಅಂದ್ರೆ ಅವ್ರನ್ನ ಹೆಂಗೆ ನಾವು ಚಲೋ ನೋಡ್ಕೊಕ್ಕಾಗ್ತೈತಿ ಹೇಳ್ರಿ. ಹಂಗಾಗಿ ಅವ್ರಿಗೋಸ್ಕರ ಕಲಿಬೇಕಾಗ್ತೈತಿ, ಹಸ್ಬೆಂಡ್ಗೋಸ್ಕರ. ಹಂಗಾಗಿ ಅವ್ರ ಸಲಿಂದ ಕಲಿತು ನಾನು ಇಷ್ಟೆಲ್ಲ ಮಾಡೋದು, ಪ್ರತಿಯೊಂದು ರೆಸಿಪಿನೂ ಕಲ್ತಿದ್ದು. ನೀವೆಲ್ಲ ಕೇಳ್ತೀರಿ ಮಸ್ತ್ ಮಾಡ್ತೀರಿ ಮಸ್ತ್ ಮಾಡ್ತೀರಿ ಅಡುಗೆ ಅಂತ. ಸೊ ಕೆಲವೊಂದು ಮಮ್ಮಿಯಿಂದ ಕಲ್ತ್ಕೊಂಡೀನಿ ನಾನು, ಕೆಲವೊಂದು ಅತ್ತೆಯಿಂದ ಕಲ್ತ್ಕೊಂಡೀನಿ, ಕೆಲವೊಂದು ನಾನು ಅವ್ರು ಇವರು ಅವ್ರು ಇವ್ರು ಮಾಡ್ತಿರ್ತಾರಲ್ಲ ರೆಸಿಪಿ, ಸೊ ಅವ್ರ ಬಾಯಿಂದ ಕೇಳಿಕೊಂಡು ಕಲ್ತ್ಕೊಂಡಿರೋ ಒಂದು ರೆಸಿಪಿಗಳಿವು, ಒಂದಿಷ್ಟು ಫ್ರೆಂಡ್ಸಿಂದ ಕಲ್ತ್ಕೊಂಡಿರೋದು. ಈಗ ನಾನು ಉಳ್ಳಾಗಡ್ಡಿ ಎಲ್ಲ ಫ್ರೈ ಆದ್ಮ್ಯಾಗ ಅರಿಶಿಣ, ಧನಿಯಾ ಪುಡಿ ಮತ್ತು ಉಪ್ಪು ಹಾಕಿ ಮಿಕ್ಸ್ ಮಾಡಿ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಿಕೊಂಡು ನಾನು ಬೇಯಿಸಿಟ್ಟಿದ್ದು Uruli ಹಾಕಿ ಮ್ಯಾಲ್ಗಡೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರಿಸಿ ಒಂದು ಎರಡು ನಿಮಿಷ ಕುದಿಸ್ದೆ. ಅದು ನೀರು ಭಾಳ ಹಾಕ್ಬೇಡ್ರಿ, ನೀರು ಹಾಕೋ ಅವಶ್ಯಕತೆ ಇಲ್ಲ. ಕುದಿಸಿ ಈಗ ನಾನು ಸೈಡ್ಗೆ ಎತ್ತಿಟ್ಟೆ ಎತ್ತಿಟ್ಟಿನಿ. ಇಲ್ಲಿ ನಾನು ಮಾವಿನಕಾಯಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿನಿ. ಇದು ಈಗ ರೊಟ್ಟಿ ಆದ್ಮ್ಯಾಗ ನಾನು ಮಾಡಬೇಕಾಗ್ತೈತಿ ಅದೇ ಹಂಚೊಳಗೆ. ಹಂಗಾಗಿ ಈಗ ಜಸ್ಟ್ ನಿಮ್ಗೆ ತೋರಿಸಿ ಇಡಾತ್ತೀನಿ. ಮಾವಿನಕಾಯಿ ಮಾತ್ರ ಭಾಳ ಹುಳಿ ಇತ್ತಲ್ಲ, ಹಂಗೆ ಒಂದೇ ತೊಗೊಂಡೀನಿ ನಾನು. ನಿಮ್ಗೆ ಹುಳಿ ಜಾಸ್ತಿನೇ ಬೇಕು ಅಂದ್ರೆ ನೀವು ಎರಡು ಮಾವಿನಕಾಯಿನೂ ಕೂಡ ಹಾಕೋರಿ. ನಾನು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಮೆಣಸಿನ್ಕಾಯಿ ತೊಗೊಂಡೀನಿ. ಇದು ನಮ್ಗೆ ಒಂದು ಮೂರು ದಿನ ಕಂಪಲ್ಸರಿ ಬರ್ತೈತಿ ಊಟದೊಳಗೆ. ಹಂಗಾಗಿ ಅಷ್ಟ ಮಾಡ್ಕೊಳತ್ತೀನಿ. ಭಾಳನೂ ಮಾಡಿಡಕ್ಕೆ ಹೋಗ್ಬಾರ್ದು, ರುಚಿ ಕಡಿಮೆ ಆಗಿಬಿಡ್ತೈತಿ. ಈಗ ನಾನು ರೊಟ್ಟಿ ಮಾಡ್ಕೊಳಕ್ಕೆ ಹಿಟ್ಟನ್ನು ರೆಡಿ ಮಾಡತ್ತೀನಿ ನೋಡಿರಿ. ರೊಟ್ಟಿ ರೆಸಿಪಿನೂ ಭಾಳ ಸಲ ಶೇರ್ ಮಾಡೀನಿ. ಆ ರೆಸಿಪಿ ರೊಟ್ಟಿ ಬೆಂಡೆಕಾಯಿ ಪಲ್ಯ ಕಂಪ್ಲೀಟ್ ರೆಸಿಪಿ ನಾನು ವಿಡಿಯೋನ ರೊಟ್ಟಿ ಈಸಿಯಾಗಿ ಫಸ್ಟ್ ಟೈಮ್ ಮಾಡೋರು ಯಾವ ರೀತಿ ಮಾಡೋದು ಅಂತೇಳಿ ಅದನ್ನು ತೋರಿಸೀನಿ. ಎಂಡ್ ಸ್ಕ್ರೀನ್ಯಾಗ ಆ ಲಿಂಕ್ನು ಕೊಟ್ಟಿರ್ತೀನಿ, ನೀವು ಚೆಕ್ ಮಾಡ್ಬೋದು. ಈಗ ನಾನಿಲ್ಲಿ ರೊಟ್ಟಿ ಮಾಡತ್ತೀನಿ. ನಾವು ರೊಟ್ಟಿ ಮಾಡ್ತೀವಿ ಅಂದ್ರೆ ಹಿಟ್ಟು ಭಾಳ ಹದವಾಗಿರಬೇಕು. ಹದವಾಗಿದ್ರೆ ಮಾತ್ರ ರೊಟ್ಟಿ ಚಲೋ ಬರ್ತಾವೆ. ನನಗೆ ಬಡ್ಯಾಕು ಬಡ್ಯಾಕ್ಕಿಂತ ಒಂದು ಸ್ವಲ್ಪ ಚಪಾತಿ ಥರ ತೀಡೋದು ರೊಟ್ಟಿ ಅಂದ್ರೆ ಭಾಳ ಇಷ್ಟ. ಹಂಗಾಗಿ ನಾನು ತೀಡೇ ಮಾಡ್ತೀನಿ. ಸ್ವಲ್ಪ ಹಿಟ್ಟು ಹಾಕಿ ಕೆಳಗೆ ತಟ್ಕೊಂಡು ಆಮೇಲೆ ನಾನು ಲಟ್ಟಿಸ್ತೀನಿ. ಚಪಾತಿ ಹೆಂಗೆ ಮಾಡ್ತೀವಿ ಹಂಗೆ. ಕೆಲವೊಬ್ಬರು ಇದಕ್ಕೆ ಲಟ್ಟುಣಿಗೆಗೆ ಹಾಳೆ ಕಟ್ತಾರೆ. ಸೊ ಪ್ಲಾಸ್ಟಿಕ್ ನಾನು ಕಟ್ಟಲ್ಲ, ಹಂಗೆ ಮಾಡ್ತೀನಿ. ನನಗೆ ಸ್ವಲ್ಪ ರೂಢಿ ಐತಿ, ಹಾಗಾಗಿ ಲಟ್ಸೆ ಮಾಡ್ತೀನಿ. ಯಾರಿಗೆಲ್ಲ ರೊಟ್ಟಿ ಬಡ್ಯಾಕೆ ಇಷ್ಟ, ಯಾರಿಗೆಲ್ಲ ರೊಟ್ಟಿ ಲಟ್ಸೋಕೆ ಇಷ್ಟ ಅಂತ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ನಾನು ಎರಡು ಟ್ರೈ ಮಾಡ್ತಿರ್ತೀನಿ, ಯಾವ್ದು ಈಸಿ ಅನಿಸ್ತೈತೆ ಹಂಗೆ ಮಾಡಿಬಿಡ್ತೀನಿ. ಸೊ ಸ್ವಲ್ಪ ಜಲ್ದಿ ಎದ್ವಿ ಅಂದ್ರೆ ಈ ರೊಟ್ಟಿ ಅದೆಲ್ಲ ಮಾಡೋಕೆ ಭಾಳ ಅನುಕೂಲ ಆಗ್ತೈತಿ. ಲೇಟಾಗಿ ಎದ್ವಿ ಅಂದ್ರೆ ಏನೂ ಮಾಡೋಕ್ಕಾಗಲ್ಲ. ಸೊ ಹಂಗಾಗಿ ನಾನು ಸ್ವಲ್ಪ ರೊಟ್ಟಿ ಏನಾರ ಪ್ಲ್ಯಾನ್ ಇದ್ರೆ ಜಲ್ದಿನೇ ಎದ್ಬಿಟ್ಟಿರ್ತೀನಿ. ಈಗ ನಾನು ರೊಟ್ಟಿಗೆ ಹಂಚು ಕಾಯ್ಲಿಕ್ಕೆ ಇಟ್ಟಿದ್ದೆ. ಹಂಚು ಚಲೋ ಕಾಯ್ದಿತ್ತು. ರೊಟ್ಟಿ ಬಡ್ದು ಅದಕ್ಕೆ ಹಾಕಿನಿ. ಹಂಚಿಗೆ ಹಾಕಿ ಒಂದು ಒದ್ದೆ ಬಟ್ಟೆ, ಹಸಿ ಬಟ್ಟೆಯಿಂದ ಅಂದರೆ ನೀರಾಗ ಎದ್ದಿ ನೀರು ಹಚ್ಬೇಕು. ರೊಟ್ಟಿ ಫುಲ್ಲು ನೀರು ಹಚ್ಬೇಕು. ನೀರು ಹಚ್ಚಿಲ್ಲ ಅಂದ್ರೆ ಅದು ರೊಟ್ಟಿನೇ ಆಗಲ್ಲ ನೋಡಿರಿ. ಹಂಗಾಗಿ ನೀರು ಹಚ್ಚಿ ಒಂದು ಟ್ವೆಂಟಿ ಸೆಕೆಂಡ್ಸ್ ಬಿಟ್ಟು ಅದು ಟರ್ನ್ ಮಾಡಿ ಹಾಕ್ಬಿಡ್ರಿ, ತಿರುಗಿಸಿ ಹಾಕ್ಬಿಡ್ರಿ. ಹಾಕಿ ಎರಡು ಕಡೆ ಚೆಂದಾಗಿ ಬೇಯಿಸ್ರಿ. ಈ ಫಸ್ಟ್ನೇ ರೊಟ್ಟಿ ಅಂತೂ ಉಬ್ಬೋದಿಲ್ಲ, ಟ್ರೈ ಮಾಡೋಕೆ ಹೋಗ್ಬೇಡ್ರಿ ನೀವು ಅದು. ಎರಡನೇ ರೊಟ್ಟಿ ಬೇಕಾದ್ರೆ ಉಬ್ತೈತಿ, ಫಸ್ಟ್ನೇ ರೊಟ್ಟಿ ಉಬ್ಬೋದೇ ಇಲ್ಲ. ಹಂಗಾಗಿ ಫಸ್ಟ್ನೇ ರೊಟ್ಟಿ ತಿನ್ನಬಾರ್ದು ಮನ್ಯಾಗ ಅಂತ ಹೇಳ್ತಾರೆ. ಹಿಂಗೆ ಪಕ್ಷಿಗಳಿಗೆ ಅಥವಾ ನಾಯಿ, ಮನ್ಯಾಗ ನಾಯಿ ಸಾಕಿದ್ರೆ ಈ ರೀತಿ ಹಾಕಬೇಕು ಅಂತ ಹೇಳ್ತಾರೆ. ಯಾಕನ್ನೋದು ನನಗೂ ಗೊತ್ತಿಲ್ಲ. ಸೊ ಹಂಗಾಗಿ ಫಸ್ಟ್ನೇ ರೊಟ್ಟಿ ನನ್ನ ಹಸ್ಬೆಂಡಿಗೆ ಕೊಡಲ್ಲ, ಏನು ಫಸ್ಟ್ ಮಕ್ಳಿಗೆ ಕೊಡಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ನಿಮ್ಮ ಮನ್ಯಾಗ ಆ ಪದ್ಧತಿ ಐತೇನಂತ ತಿಳಿಸ್ರಿ, ನನಗೆ ಗೊತ್ತಾಗ್ತೈತಿ. ಈಗ ಮತ್ತೊಂದು ರೊಟ್ಟಿನೂ ಮಾಡಿ ಹಾಕಿದೆ. ನನಗೆ ಅಷ್ಟು ದಪ್ಪನೂ ಅಲ್ಲ, ಅಷ್ಟು ತೆಳ್ಳಗೂ ಅಲ್ಲ, ಒಂದು ಮೀಡಿಯಮ್ ಅಳತೆನಾಗ ರೊಟ್ಟಿ ಮಾಡ್ತೀನಿ. ಭಾಳ ಏನಾರ ದಪ್ಪ ಮಾಡಿದ್ರೆ ಭಾಳ ಜಲ್ದಿ ಉಬ್ತಾವೆ, ಸ್ವಲ್ಪ ತೆಳ್ಳಗೆ ಮಾಡಿದ್ರೆ ಅಷ್ಟು ಜಲ್ದಿ ರೊಟ್ಟಿ ಉಬ್ಬೋದಿಲ್ಲ. ನೀವು ಅಂತಂದು ಈಗ ರೊಟ್ಟಿ ಈ ಅಕ್ಕಿ ರೊಟ್ಟಿ ಇರ್ತೈತಿ ನೋಡಿರಿ, ಅದು ಚಲೋ ಉಬ್ಬತೈತಿ. ಯಾಕಂದ್ರೆ ಸ್ವಲ್ಪ ದಪ್ಪನೇ ಮಾಡಿರ್ತೀವಲ್ಲ, ಅದು ಚಲೋ ಉಬ್ತೈತಿ. ಇದು ನಾನು ಸ್ವಲ್ಪ ತೆಳ್ಳಗೆ ಮಾಡಿದ್ಕೆ ಎರಡು ರೊಟ್ಟಿ ಉಬ್ಬಲಿಲ್ಲ. ಈಗ ಒಂದು ಸ್ವಲ್ಪ ದಪ್ಪ ಮಾಡಿ ತೋರ್ಸಾತ್ತೀನಿ ನೋಡಿರಿ, ಎಷ್ಟು ಚಂದ ಉಬ್ಬೈತಿ ಅಂತೇಳಿ. ಪೂರಿ ಥರ ಉಬ್ಬೈತಿ.
ರೊಟ್ಟಿ ಮಾಡೋದೇನು ಅಷ್ಟು ಕಷ್ಟ ಅಂತ ಅಲ್ಲ, ಬಟ್ ಕಲಿಬೇಕು. ಇಂಟ್ರೆಸ್ಟ್ ಇದ್ದರೆ ಯಾವುದಾದ್ರೂ ಈಸಿ ಅನಿಸ್ತೈತಿ ಕೆಲಸ. ಅಯ್ಯೋ ಎಲ್ಲಿ ಕಲಿಯೋದು ಬಿಡಪ್ಪ ಅಂತೀವಿ ಅಂದ್ವಿ ಅಂತಂದ್ರೆ ಎಲ್ಲ ಕೆಲಸನೂ ನಮ್ಗೆ ಕಠಿಣವಾಗಿ ಕಾಣಿಸ್ತೈತಿ. ಆದಷ್ಟು ಪ್ರತಿದಿನ ಪ್ರತಿಯೊಂದು ಕ್ಷಣವೂ ನಾವು ಹೊಸ ಹೊಸದನ್ನು ಕಲಿತಿರಬೇಕು ಜೀವನದಾಗ. ಅದೇ ಜೀವನ ನನಗೆಲ್ಲ ಬರುತ್ತಪ್ಪ, ನಾನು ಎಲ್ಲದ್ರೊಳಗೆ ಪರ್ಫೆಕ್ಟ್ ಅಂತಂದ್ರೆ ಈ ಜೀವ ಈ Life ಒಳಗೆ ನಾವೆಲ್ಲ ಕೆಲವೊಂದು ವಿಷಯಗಳು ಮಿಸ್ ಮಾಡ್ಕೊಂಡ್ಬಿಡ್ತೀವಿ. ಹಾಗಾಗಿ ಪ್ರತಿದಿನ ಪ್ರತಿ ಕ್ಷಣ ಹೊಸದನ್ನು ಕಲಿತಾನೇ ಇರಬೇಕು. ಅದು ನಮಗೆ ಒಳ್ಳೇದಾದ್ರೆ ಸಾಕು. ಕಲ್ ಕಲಿಕೆ ಬೇರೆಯವ್ರಿಗೆ ಆಗೋಕ್ಕಿಂತ ನಮಗೇನು ಅದರಿಂದ ಒಂದು ಏನಾರು ವಿಷಯ ತಿಳ್ಕೊಂಡ್ವಿ ಅನ್ನೋ ನೆಮ್ಮದಿ ಖುಷಿ ಇರ್ತೈತಲ್ಲ, ಅದು ಚಲೋ ಅನ್ನಿಸ್ತೈತಿ. ಹಾಗಾಗಿ ಈಗ ನಾನು ರೊಟ್ಟಿ ಎಲ್ಲ ಕಂಪ್ಲೀಟ್ ಮುಗಿದು ಮುಗಿದ ಮ್ಯಾಗ ಅದೇ ಹಂಚಿಗೆ ಒಂದು ಎರಡರಿಂದ ಮೂರು ಸ್ಪೂನ್ ಒಂದು ಸ್ವಲ್ಪ ಎಣ್ಣೆ, ಅಡುಗೆ ಎಣ್ಣೆ ಜಾಸ್ತಿ ಹಾಕಿದ್ರೆ ಚಲೋ ಆಗ್ತೈತಿ ಚಟ್ನಿ. ಒಂದು ಮೂರು ಸ್ಪೂನಷ್ಟು ಅಡುಗೆ ಎಣ್ಣೆ ಹಾಕಿ ಅದ್ರ ಮ್ಯಾಗ ಈ ಮೆಣಸಿನ್ಕಾಯಿ ಮತ್ತು ಮಾವಿನಕಾಯಿ ಎರಡೂ ಹಾಕಿ ಫ್ರೈ ಮಾಡತ್ತೀನಿ. ಅಷ್ಟು ಅಷ್ಟರೊಳಗೆ ಓನರ್ ಮಗ ಬಂದ, ಅಂದರೆ ಈಗ ಬೋರಿನ ನೀರು ಏರ್ಸ್ಕೊಳತ್ತಿದ್ದೀವಿ ನಾವು, ನೀರಿನ ಪ್ರಾಬ್ಲಮ್ ಐತಂತ. ಇವತ್ತು ನಲ್ಲಿ ನಲ್ಲಿ ನೀರು ಬಿಟ್ಟಾರ, ಹಂಗಾಗಿ ನೀವು ಸಿಂಟ್ಯಾಕ್ಸಿಗೆ ನೀರು ಏರ್ಸ್ಕೋರಿ ಅಂತ ಹೇಳಕ್ಕೆ ಬಂದಿದ್ದೆ. ಹಂಗಾಗಿ ಹೊರಗಡೆ ಹೋಗಿದ್ದೆ ನಾನು. ಅಷ್ಟ್ರಾಗ ಮೆಣಸಿನ್ಕಾಯಿ ಮತ್ತು ಮಾವಿನಕಾಯಿನೂ ಚೆಂದಾಗ ಫ್ರೈ ಆಗಿತ್ತು. ಚಲೋ ಫ್ರೈ ಮಾಡ್ಬೇಕ್ರಿ ಇದು, ಅಂದ್ರೆ ಟೇಸ್ಟ್ ಅಲ್ಟಿಮೇಟ್ ಬರ್ತೈತಿ. ಹಸಿ ಬಿಸಿ ಇದ್ರೆ ಚಲೋ ಅನ್ಸೋದಿಲ್ಲ. ಸೊ ಇದು ಹಸಿ ಮೆಣಸಿನ್ಕಾಯಿನೂ ನೋಡ್ರಿ ಚಂದ ಫ್ರೈ ಐತಿ ಎಲ್ಲನೂ. ಮಾವಿನಕಾಯಿ ಮತ್ತು ಹಸಿಮೆಣ್ಸಿನ್ಕಾಯಿ ನೀವು ಖಾರ ನೋಡಿಕೊಂಡು ಜಾಸ್ತಿ ತಿನ್ನಂಗಿದ್ರೆ ಜಾಸ್ತಿ ಹಾಕೋರಿ ಮೆಣಸಿನ್ಕಾಯಿ, ಮಾವಿನಕಾಯಿ ಕ್ವಾಂಟಿಟಿ ಜಾಸ್ತಿ ಇರಲಿ. ಮೆಣಸಿನ್ಕಾಯಿ ಕಡಿಮೆ ಬೇಕಂದ್ರೆ ಕಡಿಮೆ ಹಾಕೋರಿ. ನಿಮ್ಗೆ ಯಾವ ರೀತಿ ಕಂಫರ್ಟ್ ಅನಿಸ್ತೈತೆ ಆ ರೀತಿ ಮಾಡಿಕೊಂಡು ಒಟ್ಟಿನಲ್ಲಿ ಆರಾಮಾಗಿ ಆರೋಗ್ಯವಾಗಿ ಇರೋ ಊಟ ಮಾಡಿಕೊಂಡು ತಿನ್ನಿರಿ. ಸೊ ಈಗ ಇದು ಹಸಿಮೆಣ್ಸಿನ್ಕಾಯಿ ಮಾವಿನಕಾಯಿ ತಣ್ಣಗಾದ್ಮ್ಯಾಗ ಮಿಕ್ಸಿ ಜಾರಿಗೆ ಹಾಕಬೇಕು, ಇಲ್ಲಾಂದ್ರೆ ಅದು ಚಲೋ ಬರಲ್ಲ. ಸ್ವಲ್ಪ ತರಿ ತರಿಯಾಗಿದ್ರೆ ಚಲೋ ಅನಿಸ್ತೈತಿ ಚಟ್ನಿ. ಹಂಗಾಗಿ ಇದು ಕಂಪ್ಲೀಟ್ ತಣ್ಣಗಾದ್ಮ್ಯಾಗ ಮಿಕ್ಸಿ ಜಾರಿಗೆ ಹಾಕೊಳತ್ತೀನಿ ನೋಡ್ರಿ. ಈಗ ಮೆಣಸಿನ್ಕಾಯಿ ಮತ್ತು ಮಾವಿನಕಾಯಿ, ಅದ್ರ ಜೊತೆಗೆ ನಾನು ಜೀರಿಗೆ ಒಂದು ಸ್ಪೂನಷ್ಟು ಜೀರಿಗೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಒಂದು ಎರಡು ಟೇಬಲ್ ಸ್ಪೂನಷ್ಟು ಉಪ್ಪು, ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿ ಸಿಪ್ಪಿ ಸಮೇತ ಹಾಕೋಬೇಕು. ಆಮೇಲೆ ಒಂದು ಅರ್ಧ ಇಡಿಯಷ್ಟು ಕೊತ್ತಂಬರಿ ಸೊಪ್ಪು, ಒಂದು ಎರಡು ಸ್ಪೂನಷ್ಟು ಶೇಂಗಾದ ಬೀಜ, ಶೇಂಗಾ ಹುರಿದಿಟ್ಟಿರ್ತೀವಲ್ರಿ ಸಿಪ್ಪೆ ತೆಗೆದು ಆ ಶೇಂಗಾ, ಇದಿಷ್ಟನ್ನು ಹಾಕಿ ಈ ರೀತಿ ತರಿ ತರಿಯಾಗಿ ಮಿಕ್ಸಿ ಮಾಡ್ಕೊಂಡಿನಿ. ತುಂಬ ಭಾಳ ಪೇಸ್ಟ್ ಆಯ್ತಂದ್ರೆ ಅಷ್ಟು ರುಚಿ ಅನ್ಸಲ್ಲ. ಈ ರೀತಿ ತರಿ ತರಿಯಾಗಿದ್ರೆ ರೈಸು, ಚಪಾತಿ, ದೋಸೆ ಎಲ್ಲದ್ರ ಜೊತೆಗೂ ಸೂಪರಾಗಿರ್ತೈತಿ. ಸೊ ಕಂಪ್ಲೀಟಾಗಿ ಚಟ್ನಿ ರೆಡಿ ಆಯಿತು.
ಈಗ
ಈಗ ಸಿಕ್ಕಾಪಟ್ಟೆ ಬ್ಯಾಸ್ಗೆ ಸೆಕೆ ಇರೋದ್ರಿಂದ ರೊಟ್ಟಿ ಮಾಡೋ ಪ್ಲ್ಯಾನ್ ಇದ್ರೆ ಮಾತ್ರ ನಾನು ರೊಟ್ಟಿ ಮಾಡಿಟ್ಟ ಜಳಕ ಮಾಡಿರ್ತೀನಿ. ಸೊ ಹಂಗಾಗಿ ಜಳಕ ಎಲ್ಲ ಮುಗಿಸ್ಕೊಂಡು ಬಂದು ಈಗ ದೇವ್ರಿಗೆ ಪೂಜೆನೂ ಮಾಡಿದೆ. ದೇವ್ರ ಪೂಜೆನೂ ಆಯಿತು. ದೀಪ ಎಲ್ಲ ಹಚ್ಚಿ ಟಿಫಿನ್ ಮಾಡಬೇಕು. ಇನ್ನು ಡೈಲಿ ಇದೇ ರೀತಿ ರುಟೀನ್ ಇರ್ತೈತೆ ಅಂತ ಹೇಳೋಕ್ಕಾಗಲ್ಲ ರೀ ನಂದು. ಒಂದೊಂದು ರೀತಿ ಒಂದೊಂದು ದಿನ ಒಂದೊಂದು ರೀತಿ ರುಟೀನ್ ಇರ್ತೈತೆ. ಹಂಗಾಗಿ ಎಲ್ಲನೂ ಶೇರ್ ಮಾಡ್ತಿರ್ತೇನೆ.
ನಮಗೆ ಎರಡೇ ಎರಡು ರೊಟ್ಟಿ ಪಲ್ಯ ಏನ್ ಮಾಡಿರಿ ಮೇಡಮ್? ಪಲ್ಯ ಏನ್ ಮಾಡಿರಿ?
ಏನ ಬಿತ್ತು ನೋಡು.
ಆಫ್ ಬೀತಿ.
ಹಾ.
ಆಫ್ ಬೀತಿ.
ಅಂದ್ರೆ
ನಿಂಗೆ ಗೊತ್ತಿಲ್ಲ ಅಬ್ಬಿತಿ ಅಂದ್ರೆ?
ಹಿಂಗಿಟ್ರೆ
ಬಿಸಿಲಿಂದ ರಿಫ್ಲೆಕ್ಷನ್ ಆಗ್ತೈತಿ.
ಹ್ಞೂ ಏನಾಯ್ತು?
ಅಬ್ಬಿತಿ ಅಂದ್ರೆ ಗೊತ್ತಿಲ್ಲ ನಿಂಗೆ? ಬಾ ತೋರಿಸ್ತೇನೆ ಅಬ್ಬಿತಿ ಏನಂತ. ದಾ ತೋರಿಸ್ತೇನೆ ಅಂದಾಗ ಬರೋದಿಲ್ಲ ನೀ, ಆಮ್ಯಾಗ ಹೇಳ್ತೀನಿ ನಂಗೆ ತೋರಿಸೋದಿಲ್ಲ, ನೀ ಸುಳ್ಳಪಳ ಹೇಳ್ತಿ ಅಂತಿ.
ರೊಟ್ಟಿ ಮ್ಯಾಗ ಹಚ್ಬೇಕಾ? ರೊಟ್ಟಿ ಕಟ್.
ರೊಟ್ಟಿ ಮ್ಯಾಗ ಯಾವಾಗಲೂ ನಾನು ರೊಟ್ಟಿ ಮ್ಯಾಗ ಇರ್ತೈತಿ, ನಿಂಗೆ ಗೊತ್ತಲ್ಲ. Hurulikalina palya it's very good for health, ಹೌದಲ್ಲ?
ಇದ್ರ ಬೆನಿಫಿಟ್ಸ್
ನಿನಗೆ ಗೊತ್ತಮ್ಮ, ತಿನ್ನೋರ್ಗಿಂತ ಮಾಡೋರಿಗೆ ಭಾಳ ಬೆನಿಫಿಟ್ಸ್ ಗೊತ್ತಿರ್ತಾವ.
ಸಾಕು ಗೊತ್ತೈತಲ್ಲ.
ಹಾಂ,
ಒಂದಕ್ಕ ಕರೆಕ್ಟ್ ಆನ್ಸರ್ ಮಾಡಿದ ಅವತ್ತು ನೀ ಮನುಷ್ಯ.
ನಾನು ದೇವ್ರ ಆಗ್ಬಿಡ್ತೇನೆ, ಹಿಂಗಾಗಿ ನಾನು ಆನ್ಸರ್ ಕರೆಕ್ಟ್ ಮಾಡೋದಿಲ್ಲ. ನಿಂಗೆ ಗೊತ್ತಲ್ಲ? ಹಾಂ, ನಿಂಗೆ ಗೊತ್ತಲ್ಲ?
ಹ್ಞೂ ಈ ಚಟ್ನಿ ಮೊಸರು ಹಾಕೋಬೇಡ, ಹುಳಿ ಭಾಳ ಆಗುತ್ತೆ.
ಹೌದು, ಎಸ್ ಎಸ್ ಅಂಡರ್ಸ್ಟ್ಯಾಂಡ್.
ಪಲ್ಯದಾಗ ಹಚ್ಕೊಂಡು ಯಾಕೆ ಮಾವಿನಕಾಯಿ ಇದಲ್ಲ ಅದು.
ಹ್ಞೂ,
ಇದು ಒಂದು ಕಟ್ ಮಾಡಿಡ್ಲೆ ಒಂದು
ಬಾ ಬಾ ಬಾ, ಅದನ್ನ ಅಲ್ಲೇ ಕಟ್ ಮಾಡ್ಕೊಂತಿರ್ತೀನಿ. ಗುಡ್ ಬೋರ್ಡ್. ಬಿಸಿ ಬಿಸಿ ರೊಟ್ಟಿ, ಬಿಸಿ ಬಿಸಿ ಹುರುಳಿಕಾಳು ಪಲ್ಯ ಅಂದೆ, ಮತ್ತೇನಿಲ್ಲ. ನಗ್ತಿಯಲ್ಲ? ಏ ನಗು ಹೇಳೋದಿಲ್ಲ.
ತಿಂದು ಟೇಸ್ಟ್ ನೋಡಿ ಹೇಳ್ರಿ. ಒಂದು ಎಡವಟ್ಟು ಅಡ್ತಾರ ಅಂತಂದ್ರೆ, ಅಡ್ತಾರಂದ್ರೆ ಏನು ಗೊತ್ತಲ್ಲ ಉತ್ತರ ಕರ್ನಾಟಕ ಭಾಷೆದಾಗ?
ಏನು ಅದ ಏನ?
ಅಡ್ತಾರಂದ್ರೆ ಏನು? ಒಂದಕ್ಕೂ ಕರೆಕ್ಟ್ ಆನ್ಸರ್ ಮಾಡಲ್ಲ, ಎಬ್ರ ತಿಬ್ರ ಮಾತಾಡೋದು, ಉಪಾಧ್ಯಾಪಿ ಪಾಲ್ತು ಅಂತಲ್ಲ, ಪಾಲ್ತು.
ಉಪಾಧ್ಯಪಿ ಪಾಲ್ತು ಅನ್ಬೇಡ, ಸ್ವಲ್ಪ ವರ್ಲ್ಡ್ ರ್ಯಾಶ್ ಆಕತಿ.
ಹಾಂ, ಸೊ ಬರೀ ಫ್ರೆಂಡ್ಸ್, ಊಟ ಮಾಡೋಣಂತ. ಬಿಸಿ ರೊಟ್ಟಿ, ಮೊಸರು, mavinakayi chutney ಇಲ್ಲೇ ತೊಗೊಂಡ್ಬಿಡ್ರಿ,
ಅವ್ರು ಎಲ್ಲಿಂದ ಬರ್ಬೇಕು? ಹಂಗಿದ್ರೆ ಎಲ್ಲರೂ ಮನ್ಯಾಗ ಅಡಿಗೆನ ತರ್ತಿರ್ತಿಲ್ಲ, ಅಡಿಗೆನ ಮಾಡ್ತಿರ್ತಿಲ್ಲ.
ತರಿಸ್ಲಿಕ್ಕಿಲ್ಲ ನೀವು.
ಫ್ರೆಂಡ್ಸ್, ಇಷ್ಟೊತ್ತನ ಎಲ್ಲ ಕೆಲಸ ಆಯ್ತು ನೋಡ್ರಿ. ಈಗ ನಾನು ನಾಷ್ಟ ಮಾಡಬೇಕು, ರೊಟ್ಟಿ ಊಟ ಭಾಳ ದಿನ ಆಗಿತ್ತು. ಬೆಳಗ್ಗೆ ನಾಷ್ಟಕ್ಕೆ ರೊಟ್ಟಿ ಮಾಡ್ಲಾರ, ಇವತ್ತು ಮಾಡೀನಿ. ಸೊ ಹಸ್ಬೆಂಡ್ಗೆ ಟೇಸ್ಟ್ ಕೇಳೋಣ ಬರ್ರಿ ಹೆಂಗಾಗೈತಂತ.
ಎಸ್, ಹೇಳ್ರಿ ಟೇಸ್ಟ್ ಹೆಂಗಾಗೈತಿ? ನನಗಂತೂ ಬಾಯಾಗ ನೀರು ಬರತ್ತ ಫುಲ್ ನೋಡಿ ನನಗೆ. ಆಹಾ, ನೀವು ಬಾಯ್ ಬಿಟ್ಟೇಳ್ರಿ.
ಆಯ್ತು ಹೆಂಗೆ ಹೇಳಿ?
ಅಲ್ಲ, ಟೇಸ್ಟ್ ಹೆಂಗೈತಿ? ಆ ರಾಮಶಾಮ ಪಿಕ್ಚರ್ನಾಗ ರಮೇಶ್ ಹೇಳ್ದಂಗೆ ಹೇಳತ್ತಿರಲ್ಲ. ಓಕೆ, ಕ್ಯಾಮ್ರಾ ಆಫ್ ಮಾಡ.
ಸರಿ.
ನನಗೂ ಬಾಯಾಗ ನೀರು ಬರತ್ತಾವ ನೋಡಿ. ಹ್ಞೂ
ಟೇಸ್ಟ್ ಹೆಂಗೈತೆ?
ಹ್ಞೂ
ಹಾಂ, ನಂದು ಅದ ನೋಡು.
ಸೂಪರ್.
ಹ್ಞೂ
ನಾನು ಮಾಡೀನಿ ಅಂತ ಹೇಳಲ್ಲ, ಬಟ್ ಟೇಸ್ಟ್ ಮಾತ್ರ ಬಾಯಿ ಸ್ವಚ್ಛ ಆಗಿಬಿಡ್ತೈತೆ ನೋಡ್ರಿ.
ಹ್ಞೂ
ಎಷ್ಟೇ ದಿನ ಬಾಯಿ ಕೆಟ್ಟಿದ್ರು ಆ ರೆಸಿಪಿ ಮಾಡ್ಕೊಂಡು ತಿಂದ್ರೆ ಭಾಳ ಸಿಂಪಲ್ ರೆಸಿಪಿ. ಒಂದು ಮಾವಿನಕಾಯಿ ಇದ್ರೆ ಮನೆಯ ಮಂದಿಗೆಲ್ಲ ಮಸ್ತ್ ಚಟ್ನಿ.
ಮತ್ತೆ ಹೆಂಗಿದ್ರಿ ಇವು ಕೋಲ್ಗೇಟ್, ಕೋಲ್ಪ್ರೆಸ್, ಮ್ಯಾಕ್ಸಿ ಪ್ರೆಸ್ ಎಲ್ಲ ಯಾಕೆ? ಬಾಯಿ ಸ್ವಚ್ಛ ಆಕತ್ತಲ್ಲ ಇದನ್ನ ತಿಂದ್ಬಿಟ್ರು.
ನಾನು ಹೇಳಿದ್ದು ನಾಲಿಗೆ ಸ್ವಚ್ಛ ಆಗತ್ತಂತ.
ಮತ್ತೆ ನಿಮ್ಮ ಬಾಯಿ ಸ್ವಚ್ಛ ಆಕತ್ತಲ್ಲ.
ಆಡು ಭಾಷೆದಾಗ ಅಷ್ಟೆಲ್ಲ ಅಲ್ಲಿ ಸ್ವಚ್ಛ ಆಗುತ್ತಾ ನಾಲಿಗೆ ಸ್ವಚ್ಛ ಆಗುತ್ತಾ ಅಂತ ಹೇಳೋದಿಲ್ಲ, ಬಾಯಿ ಸ್ವಚ್ಛ ಆಗುತ್ತೆ. ಬಾಯಿ ಕೆಟ್ಟಿತ್ತು ನೋಡುವ, ಬಾಯಿ ಸ್ವಚ್ಛ ಆಯಿತು ಅಂತಾರಲ್ಲ ಉತ್ತರ ಕರ್ನಾಟಕದಾಗ. ಸೊ ಹಂಗೆ ಹೇಳಿದೆ ನಾ ಅಷ್ಟ.
ಹ್ಞೂ
ನಾನು ನಾಷ್ಟ ಮಾಡ್ತೀನಿ ರೀ, ನಾಷ್ಟ ಮಾಡಿ ಸಿಗ್ತೀನಿ ನೋಡೋಣಂತ.
ಬೇಡ,
ಮತ್ತು ಬ್ಲಾಗ್ ಸಾಧ್ಯ ಆದ್ರೆ ಕಂಟಿನ್ಯೂ ಮಾಡ್ತೀನಿ, ಇಲ್ಲಾಂದ್ರೆ ಎಂಡ್ ಮಾಡಿಬಿಡ್ತೀನಿ.
ಮಾಡಿರಿ ಮಾಡಿಬಿಡ್ರಿ.